ಈ ಬಗ್ಗೆ ನಾವು ಚರ್ಚೆ ಮಾಡೋಣ. ಯಾಕೆ ಆರ್ ಎಸ್ ಎಸ್ ನ ಕಾರ್ಯಚಟುವಟಿಕೆಗಳಿಗೆ ಬ್ರೇಕ್ ಹಾಕೋದಕ್ಕೆ ಸರ್ಕಾರ ಹೊರಟಿದೆ, ಏನು ಉದ್ದೇಶ, ಮಾಡಬೇಕು ಅಂತಾದ್ರೆ ಯಾಕೆ ಮಾಡಬೇಕು, ಬೇಡ ಅಂತಾದ್ರೆ ಯಾಕೆ ಬೇಡ? ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಅತಿಥಿಗಳು ಜಾಯಿನ್ ಆಗಿದ್ದಾರೆ. ಮೊದಲನೇದಾಗಿ ಸಂವಿಧಾನ ತಜ್ಞರು, ಚಿಂತಕರು ಸುಧಾಕರ್ ಹೊಸಹಳ್ಳಿ ಜೊತೆಗಿದ್ದಾರೆ. ಸುಧಾಕರ್ ಅವರೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ಬಿಜೆಪಿ ವಕ್ತಾರ ಎಚ್ ಎನ್ ಚಂದ್ರಶೇಖರ್ ಜೊತೆಗಿದ್ದಾರೆ. ಚಂದ್ರಶೇಖರ್ ಅವರೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಕಾಂಗ್ರೆಸ್ನ ಕಡೆಯಿಂದ ನಟರಾಜ್ ಗೌಡ ಕೂಡ ಜಾಯಿನ್ ಆಗಿದ್ದಾರೆ. ಗೌಡ್ರೆ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಗೌಡ್ರ, ನನ್ನ ಧ್ವನಿ ಕೇಳ್ತಾ ಇದೆ ಅಂತ ನಾನು ಭಾವಿಸ್ತೀನಿ. ನೇರವಾಗಿ ನಿಮ್ಮನ್ನೇ ಪ್ರಶ್ನೆ ಕೇಳಬೇಕಾಗಿರೋದು, ಆರ್ ಎಸ್ ಎಸ್ ಕಂಡ್ರೆ ಅಷ್ಟೊಂದು ಭಯ ಯಾಕೆ ನಿಮಗೆ? ಯಾಕೆ ಕಾರ್ಯಚಟುವಟಿಕೆಗಳಿಗೆ ಬ್ರೇಕ್ ಹಾಕಬೇಕು ಅಂತ ಹೊರಟಿರೋದು?
ಆರ್ ಎಸ್ ಎಸ್ ಸಮಾನತೆಯ ಪರವಾಗಿದ್ರೆ, ಸಂವಿಧಾನದ ಪರವಾಗಿದ್ರೆ, ಜಾತ್ಯತೀತವಾದ ಸಮಾಜವಾದದ ಪರವಾಗಿದ್ರೆ ಯಾರಿಗೂ ಏನ್ ತೊಂದರೆ ಇಲ್ಲ. ಆರ್ ಎಸ್ ಎಸ್ ಯಾವತ್ತೂ ಕೂಡ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿಲ್ಲ, ಮತ್ತೆ ಸಂವಿಧಾನವನ್ನ ಗೌರವಿಸಿಲ್ಲ. ಸಂವಿಧಾನವನ್ನ ಬರೆದಂತಹ ಅಂಬೇಡ್ಕರ್ ಅವ್ರಿಗೆ ಸಂವಿಧಾನದ ಬಗ್ಗೆ ಆರ್ ಎಸ್ ಎಸ್ ಏನ್ ಹೇಳುತ್ತೆ ಗೊತ್ತಾ? ಆ ಇದ್ರೊಳಗೆ ಭಾರತೀಯತೆ ಅನ್ನೋದು ಏನು?
ಇದು ನಿಮ್ಗೆ ಈಗ ಜ್ಞಾನೋದಯ ಆಯ್ತಾ ನಟರಾಜ್ ಗೌಡ್ರೆ? ಎರಡು ದಿನದ ಹಿಂದೆ ಜ್ಞಾನೋದಯ ಆಗಿದ್ದ ಇದು?
ಹೌದು, ಸುಪ್ರೀಂ ಕೋರ್ಟ್ ನೋಡಿ, ಇಡೀ ದೇಶದಲ್ಲಿ ಯಾರು ಸಂವಿಧಾನವನ್ನ ಗೌರವಿಸ್ತಾರೆ, ಯಾವುದೇ ಸಮಸ್ಯೆ ಬಂದ್ರು ಕೂಡ ಸುಪ್ರೀಂ ಕೋರ್ಟ್ ನ ನ್ಯಾಯಾಧೀಶ, ಮುಖ್ಯ ನ್ಯಾಯಾಧೀಶಕ್ಕೆ ಯಾರು ಹೋಗ್ತಾರೆ, ಜನ ಹೋಗ್ತಾರಲ್ಲ, ಸಂವಿಧಾನದ ಮೇಲೆ, ಸುಪ್ರೀಂ ಕೋರ್ಟ್ ನ ಮೇಲೆ, ನ್ಯಾಯಾಂಗದ ವ್ಯವಸ್ಥೆ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥ ಕೋಟ್ಯಾಂತರ ಜನತೆಗೆ ಒಂದು ಮನಸ್ಥಿತಿ, ಆ ಸುಪ್ರೀಂ ಕೋರ್ಟ್ ನ ಚೀಫ್ ಜಸ್ಟಿಸ್ಗೆ ಶೂ ಎಸೆಯೋ ಮುಖಾಂತರ ಆ ಮನಸ್ಥಿತಿ ಅನಾವರಣಗೊಂಡಿದೆ.
ಅದನ್ನು ಆರ್ ಎಸ್ ಎಸ್ಗೆ ಯಾಕೆ ಲಿಂಕ್ ಮಾಡ್ತೀರಿ ನೀವು ನಟರಾಜ್ ಗೌಡ್ರೆ? You have any proof?
R S S ನ ಮನಸ್ಥಿತಿನೂ ಒಂದೇ, ಈ ಬಲಪಂಥೀಯ ಬಲಪಂಥೀಯ ವಾದಿಗಳ ಮನಸ್ಥಿತಿನೂ ಒಂದೇ.
ಏನಾದ್ರೂ ಪ್ರೂಫ್ ಇದೆಯಾ ಅದು ಆರ್ ಎಸ್ ಎಸ್ ನ ವ್ಯಕ್ತಿ ಅಂತ?
ಮನಸ್ಥಿತಿ ಆರ್ ಎಸ್ ಎಸ್ ವ್ಯಕ್ತಿ ನಾನು ಹೇಳಿಲ್ಲ, ಆ ಮನಸ್ಥಿತಿ ಇದೆಯಲ್ಲ, ಗೌರಿ ಲಂಕೇಶ್ನ ಕೊಂದಂತವ್ರು ಅದೇ ಮನಸ್ಥಿತಿಯವರೇ, ಕಲಬುರ್ಗಿ ಅವ್ರನ್ನ ಕೊಂದಂತವ್ರು ಅದೇ ಮನಸ್ಥಿತಿಯವರೇ, ದಾಬೋಲ್ಕರ್, ನರೇಂದ್ರ ದಾಬೋಲ್ಕರ್, ಪನ್ಸಾರೆ ಅವ್ರನ್ನ ಕೊಂದಂತವ್ರು ಅದೇ ಮನಸ್ಥಿತಿಯವರೇ. ಇವತ್ತು ಕೂಡ ಅದೇ ಮನಸ್ಥಿತಿಯ ಸಂಘಟನೆ ಇವತ್ತು ಜನ ಮಕ್ಕಳಲ್ಲಿ ವಿಷ ಬೀಜವನ್ನ ಬಿತ್ತುತ್ತಾ ಇದೆ. ಮಕ್ಕಳಲ್ಲಿ ಸಮಾನತೆಯ ಬಗ್ಗೆ ಹೇಳ್ಕೊಡ್ತಾರ ಅವರು, ಜಾತ್ಯತೀತ ಬಗ್ಗೆ ಬಗ್ಗೆ ಹೇಳ್ಕೊಡ್ತಾರ, ಜಾತ್ಯತೀತತೆ ಅನ್ನೋದನ್ನ ತೆಗೆದಾಕಬೇಕು ಅಂತ ಹೇಳ್ತಾ ಇದಾರೆ ಅವರು. ಈ ತರ ಪ್ರಚಾರ ಮಾಡ್ತಾ ಇರ್ತಕ್ಕಂಥವ್ರು ಸರ್ಕಾರದ ಜಾಗಗಳನ್ನ ದುರುಪಯೋಗ ಮಾಡ್ಕೊಂಡು, ಸರ್ಕಾರದ ಆಸ್ತಿ ಪಾಸ್ತಿಗಳನ್ನ ದುರುಪಯೋಗ ಮಾಡ್ಕೊಂಡು ಮಕ್ಕಳಲ್ಲಿ ವಿಷ ಬೀಜವನ್ನ ಬಿತ್ತುತ್ತಾ ಇದ್ರೆ ನೋಡ್ಕೊಂಡು ಸುಮ್ನೆ ಕೂತ್ಕೊಳ್ಳಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಯಾರು ಸಾ ಮಾಡಬಾರದು, ಆ ಅವಕಾಶ ಕೊಡಬಾರದು.
ಅಲ್ಲ, ಕರೆಕ್ಟ್, ನೀವು ಹೇಳಿದ್ದನ್ನ ಒಂದ್ ನಿಮಿಷ ನಟರಾಜ್ ಗೌಡ್ರೆ, ನೀವು ಒಂದು ವಿಚಾರ ಹೇಳಿದ್ರಿ, ಇವರು ಈ ರೀತಿ ಎಲ್ಲ ಇದ್ದಾರೆ, ಜಾತ್ಯತೀತವಾದಕ್ಕೆ ಇವ್ರದ್ದು ವಿರೋಧ, ಸಂವಿಧಾನಕ್ಕೆ ವಿರೋಧ, ಎಲ್ಲ ಓಕೆ, ನಿಮ್ಮ ಅಭಿಪ್ರಾಯ ಅದು, ನಾನು ಅದನ್ನು ಗೌರವಿಸ್ತೀನಿ ನಿಮ್ಮ ಅಭಿಪ್ರಾಯವನ್ನು.
ಸಮಾನತೆಯ ಬಗ್ಗೆ ಮಾತಾಡ
ಬಟ್ ನನಗೆ ಪ್ರಶ್ನೆ ಇರೋದು, ಎರಡು ದಿನದ ಹಿಂದೆ ಇದು ಗೊತ್ತಾಗಿದ್ದ ನಿಮಗೆ ಅಂತ? ನೀವು ಅಧಿಕಾರದಲ್ಲಿದ್ದಾಗ ಏನೂ ಮಾಡಲಿಲ್ಲ, ನೀವು ನೀವು ಅಧಿಕಾರದಲ್ಲಿದ್ದಾಗ ಏನೂ ಮಾಡಲಿಲ್ಲ.
ಈಗ ಈಗ ನಾವು
ಎರಡು ದಿನದ ಹಿಂದೆ ಸಡನ್ ನಿಮಗೆ ಜ್ಞಾನೋದಯ ಆಯಿತು, ಪತ್ರ ಬರ್ತೀರಿ.
ನೋಡಿ, ಇಲ್ಲ ನೋಡಿ, ನಾವೇನ್ ಗೊತ್ತಾ, ಇದು ಎಲ್ಲಾ ಸಮಯದಲ್ಲೂ ಇದೆ, ಎಲ್ಲಾ ಸಮಯದಲ್ಲೂ ಕೂಡ ಧ್ವನಿ ವಿಭಿನ್ನ ಭಿನ್ನವಾಗಿ ಧ್ವನಿಗಳು ಇದಕ್ಕೆ ವಿರುದ್ಧವಾಗಿ ಬರ್ತಾನೆ ಇದಾವೆ. ಸಿ ಆ ರೀತಿಯಾಗಿ ಬರ್ತಾ ಇದ್ದದ್ದೇ ಇವತ್ತು ಸುಪ್ರೀಂ ಕೋರ್ಟ್ ನ ಚೀಫ್ ಜಸ್ಟಿಸ್ ಮೇಲೆ ಶೂ ಎಸೆಯುವಂತ ಮನಸ್ಥಿತಿ ಬಂದಿರತಕ್ಕಂಥದ್ದು. ಅವ್ರದನ್ನ ಅವ್ರ ಆತ ಹೇಳ್ತಾನೆ, ನೈನ್ಟೀನ್ ಫಾರ್ಟಿ ಏಟ್ ಅಲ್ಲಿ ಗೋಡ್ಸೆ ಬಂದೂಕವನ್ನ ಉಪಯೋಗಿಸಿದ್ದ, ಈ ಮನಸ್ಥಿತಿಯನ್ನು ಇವತ್ತು ಶೂ ಉಪಯೋಗಿಸಿದಾನೆ ಚೀಫ್ ಜಸ್ಟಿಸ್ ಮೇಲೆ.
ಅಲ್ಲ, ಯಾರೋ ಶೂ ಎಸ್ದ್ರೆ ಅದನ್ನು ಆರ್ ಎಸ್ ಎಸ್ಗೆ ಯಾಕೆ ಲಿಂಕ್ ಮಾಡ್ತೀರಿ ಅಂತ ನನಗೆ
ಇಡೀ ದೇಶದಲ್ಲಿ
ಅವ್ನು ಹೇಳಿದಾನಲ್ರಿ, ಅವ್ನು ಕಾಂಗ್ರೆಸ್
ಅರ್ಥ ಆಗ್ಲಿಲ್ಲ.
ಆರ್ ಎಸ್ ಎಸ್ ನ ಮನಸ್ಥಿತಿ ನಾನು ಹೇಳ್ದೆ, ಆರ್ ಎಸ್ ಎಸ್ ನ ಮನಸ್ಥಿತಿ ಸಮಾನತೆಯ ವಿರೋಧಿಗಳವರು, ಜಾತ್ಯತೀತೆಯ ವಿರೋಧಿಗಳು, ಏನೋ
ಅವನಂತಲ್ರಿ.
ಅಲ್ಲ, ಈಗ ನಿಮ್ಮ ರಾಜ್ಯಸಭಾ ಸದಸ್ಯರು ಗೆದ್ದಾಗ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಹೋಗಿದ್ರು ವಿಧಾನಸೌಧದಲ್ಲಿ, ಕಾಂಗ್ರೆಸ್ಸೇ ಮಾಡ್ತು ಅಂತ ಹೇಳಿದ್ರೆ ಆಗತ್ತಾ?
ಸಮ ಕೇಳಿ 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 ಅದು ಕ್ರಿಮಿನಲ್ ನೋಡಿ, ಅದು ಕ್ರಿಮಿನಲ್ ಅಫೆನ್ಸ್
ಕಾಂಗ್ರೆಸ್ಸೇ ಮಾಡಿದ್ದು ಇದನ್ನು ಅಂತ ಹೇಳಿದ್ರೆ ಆಗತ್ತಾ?
ನಾವೇ ಹೇಳಿದ್ವಿ ಅದು ಕ್ರಿಮಿನಲ್ ಅಫೆನ್ಸ್, ಯಾವನೇ ಮಾಡಿದ್ರು ಒದ್ದು ಒಳಗಾಕಿ ಅಂತ ಹೇಳಿದ್ವಿ. ಒಂದು ಎರಡನೇದು ಇದೇನಾಗ್ತದೆ ಗೊತ್ತಾ, ಚೀಫ್ ಜಸ್ಟಿಸ್ ಮೇಲೆ ನೀವು ಹಲ್ಲೆ ಮಾಡೋ ಪ್ರಯತ್ನ ಇದೆಯಲ್ಲ, ಅದು ಇಡೀ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆಯನ್ನ ದುರ್ಬಲಗೊಳಿಸುವಂತಹ ಪ್ರಯತ್ನ.
ಎಸ್, ಎಚ್ ಎನ್ ಚಂದ್ರಶೇಖರ್ ಅವರನ್ನ ನಾನು ಇದರಲ್ಲಿ ಇನ್ಕ್ಲೂಡ್ ಮಾಡಿಕೊಳ್ತೀನಿ.
ಇದನ್ನ ಎಷ್ಟ್ ಜನ ಬಿಜೆಪಿ ಬಿಜೆಪಿ ನಾಯಕರು ಕಂಡಮ್ ಮಾಡಿದ್ದಾರೆ.
ಚಂದ್ರಶೇಖರ್ ಅವರೇ, ನಾವು ನಿರ್ಬಂಧ ವಿಧಿಸೋದಕ್ಕೆ ಹೊರಟಿಲ್ಲ, ನಿಷೇಧ ವಿಧಿಸೋದಕ್ಕೆ ಹೊರಟಿಲ್ಲ, ನಿರ್ಬಂಧ ಹಾಕ್ತಾ ಇದ್ದೀವಿ. ಸರ್ಕಾರದ ಮೆಕ್ಯಾನಿಸಮ್, ಸರ್ಕಾರದ ಜಾಗಗಳನ್ನೆಲ್ಲ ಇವರು ತಮ್ಮ ಚಟುವಟಿಕೆಗಳಿಗೆ ಬಳಕೆ ಮಾಡ್ತಾ ಇದ್ರೆ ಸುಮ್ಮನೆ ಕೂರೋದಕ್ಕಾಗಲ್ಲ, ಬ್ರೇಕ್ ಹಾಕ್ತೀವಿ, ಏನ್ ತಪ್ಪು?
ಒಂದು ಒಂದು ಸೂಕ್ತವಾದ ವಾಕ್ಯ ಹೇಳ್ತೀನಿ. ಇದೇನಕ್ಕೆ ಅಂತ ಹೇಳಿದ್ರೆ, ಆ ವಾಕ್ಯ ಚೀಪ್ ಪಬ್ಲಿಸಿಟಿಗೆ. ಏನು ಹೇಳಿ? ಚೀಪ್ ಪಬ್ಲಿಸಿಟಿಗೆ. ನೋಡಿ, ಈಗ ಒಂದು ಮೂವತ್ತು ವರ್ಷದ ಕೆಳಗಡೆ ಒಬ್ಬ ಹೊಟ್ಟೆ ಪಕ್ಷದ ರಂಗಸ್ವಾಮಿ ಅಂತಿದ್ದ. ಅವನೊಂದು ಪಕ್ಷ ಕಟ್ಟಿದ್ದ, ಹೊಟ್ಟೆ ಪಕ್ಷ ಅಂತೇಳಿ. ಅವನಿಗೆ ಯಾರು ಗುರುತಿಸ್ತಿರ್ಲಿಲ್ಲ, ಯೋಗ್ಯತೆ ಇರಲಿಲ್ಲ. ಅದಕ್ಕೋಸ್ಕರ ಅವನು ಅಟೆನ್ಷನ್ ಮಾಡೋದಕ್ಕೆ ಏನು ಮಾಡ್ತಿದ್ದ, ದೊಡ್ಡ ದೊಡ್ಡವ್ರ ಮೇಲೆ ಎಲೆಕ್ಷನ್ ನಿಲ್ಲೋನು. ಇಂದಿರಾ ಗಾಂಧಿಯವ್ರ ಮೇಲೆ ಎಲೆಕ್ಷನ್ ನಿಂತಿದ್ರು ಇದರಲ್ಲಿ ಚಿಕ್ಕಬಳ್ಳಾ ಚಿಕ್ಕಮಂಗ್ಳೂರಲ್ಲಿ, ರಾಮಕೃಷ್ಣ ಹೆಗಡೆ ಮೇಲೆ ಎಲೆಕ್ಷನ್ ನಿಲ್ಲೋರು, ದೇವೇಗೌಡರ ಮೇಲೆ ಎಲೆಕ್ಷನ್ ನಿಲ್ಲೋರು. ಯಾರಿಗೆ ಯೋಗ್ಯತೆ ಇರಲ್ಲ, ಯಾರಿಗೆ ಚೀಪ್ ಪಬ್ಲಿಸಿಟಿ ಅವಶ್ಯಕತೆ ಇರುತ್ತೆ, ಮೂರನೇದು ಯಾರಿಗೆ ಬಕೆಟ್ ಹಿಡ್ಕೊಂಡು ಇನ್ನೊಬ್ಬರನ್ನ ಓಲೈಸ್ಬೇಕಾಗಿರುತ್ತೆ, ಈ ಮೂರು ಜನ ಮಾತ್ರ ಈ ರೀತಿ ತುಂಬ ದೊಡ್ಡವರ ವಿಷಯಕ್ಕೆ ಹೋದ್ರೆ ನಮ್ಮ ಯೋಗ್ಯತೆನೂ ಸ್ವಲ್ಪ ಆಚೆ ಕಡೆಗೆ ಬರುತ್ತೆ, ನಮಗೂ ಸ್ವಲ್ಪ ಹೆಸರು ಬರುತ್ತೆ ಅಂತೇಳಿ ಆ ಚೀಪ್ ಪಬ್ಲಿಸಿಟಿಗೆ ಒಂದು ನಿಮಿಷ ಹೇಳ್ತೀನಿ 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 ಸೆಕೆಂಡ್.
ಅಲ್ಲ ಅಲ್ಲ, ನನ್ನ ನನ್ನ ಪ್ರಶ್ನೆಗೆ ಅದು ಉತ್ತರ ಅಲ್ಲ. ಎಚ್ ಎನ್ ಚಂದ್ರಶೇಖರ್ ಅವರೇ, ಸರ್ಕಾರದ ವ್ಯವಸ್ಥೆಯ ಒಳಗೆ ಅಥವಾ ಸರ್ಕಾರದ ಶಾಲೆ, ದೇವಸ್ಥಾನ, ಇಲ್ಲೆಲ್ಲ ನಿಮ್ಮ ಚಟುವಟಿಕೆಗಳಾಗತ್ತೆ, ನಿಮ್ಮ ಪಥಸಂಚಲನ ಆಗತ್ತೆ, ನಿಮ್ಮ ಬೈಟೆಕ್ಗಳಾಗತ್ತೆ, ಇದಕ್ಕೆ ಬ್ರೇಕ್ ಹಾಕಿದ್ರೆ ತಪ್ಪೇನು?
ಭಾರತ ದೇಶದೊಳಗೆ ದೇಶಭಕ್ತಿಯನ್ನು ಹುಟ್ಟಿಸ್ತಕ್ಕಂಥ ಕಾರ್ಯಕ್ರಮ ಇನ್ನೆಲ್ರಿ ಆಗ್ಬೇಕು? ಓ ಪಾಕಿಸ್ತಾನದಲ್ಲಿ ಆಗ್ಬೇಕಾ, ಅಫ್ಘಾನಿಸ್ತಾನದಲ್ಲಿ ಆಗ್ಬೇಕಾ?
ಅಲ್ಲ, ಗೋಡ್ಸೆ ಗೋಡ್ಸೆ ಮಹಾತ್ಮ ಗಾಂಧಿಯನ್ನ ಕೊಂದದ್ದು ದೇಶಭಕ್ತಿನ?
ಇವರು ಪಾಕಿಸ್ತಾನದ ಮನಸ್ಥಿತಿ ಬೆಳೆಸ್ತಿರೋರು.
ಬಿಜೆಪಿಗೆ ಗೋಡ್ಸೆ ಮಹಾತ್ಮ ಗಾಂಧಿಯನ್ನ ಕೊಂದದ್ದು ಬಿಜೆಪಿ ದೇಶಭಕ್ತಿನ?
ಕೇವಲ ಆರ್ ಎಸ್ ಎಸ್, ಕೇವಲ ಆರ್ ಎಸ್ ಎಸ್ ಇವತ್ತು ಮಕ್ಕಳಲ್ಲಿ, ಜನಗಳಲ್ಲಿ ದೇಶಭಕ್ತಿಯನ್ನು ತುಂಬಿರ್ತಕ್ಕಂಥದ್ದು.
ಓಕೆ ಓಕೆ ನಟರಾಜ್ ಗೌಡ್ರೆ, ಒಂದ್ ನಿಮಿಷ. ಓಕೆ ಓಕೆ, ಪಾಯಿಂಟ್ ಟೇಕನ್, ನನಗೆ ಅರ್ಥ ಆಯ್ತು.
ಈ ಮಾತು ಹೇಳಿದ್ ನಾನಲ್ಲ.
ನಾಳೆ ದಿನ ಮುಸ್ಲಿಂ ಸಂಘಟನೆಯೊಂದು ಸರ್ಕಾರದ ಶಾಲೆಯ ವ್ಯವಸ್ಥೆಯ ಒಳಗೆ ತನ್ನ ಕಾರ್ಯಚಟುವಟಿಕೆಯನ್ನು ಮಾಡುತ್ತೆ, ಒಪ್ತೀರಾ ನೀವು?
ಯಾರಾದ್ರೂ ದೇಶಭಕ್ತಿಯನ್ನು ಬೆಳೆಸ ದೇಶಭಕ್ತಿಯನ್ನು ಬೆಳೆಸ್ತಕ್ಕಂಥ ಕಾರ್ಯಕ್ರಮಗಳು, ದೇಶಭಕ್ತಿಯನ್ನು ಬೆಳೆಸ್ತಕ್ಕಂಥ ಅಂದ್ರೆ ಇವ್ರಿಗೆ ಎಪ್ಪತ್ತೈದು ವರ್ಷ
ಒಪ್ಪ ಒಪ್ಪೋದಕ್ಕೆ ಸಾಧ್ಯನಾ ಇದನ್ನ?
ಏ ಭಾರತ ಧ್ವಜಕ್ಕೆ ಯಾರು ಗೌರವನ ಕೊಡಲ್ಲ ಅದು ದೇಶಭಕ್ತಿನ?
ಇಲ್ಲಿವರೆಗೂ ಪ್ರಾಬ್ಲಮ್ ಇರ್ತಿರ್ಲಿಲ್ಲ. ಹಾಗಾದ್ರೆ ದೇಶಭಕ್ತಿಗೆ ಬೆಳೆಸ್ತಕ್ಕಂಥ ಕಾರ್ಯಕ್ರಮ ಎಲ್ಲಾಗ್ಬೇಕು?
ಅಲ್ಲ, ಆರ್ ಎಸ್ ಎಸ್ ಭಾರತದ
ಎಲ್ಲಾಗ್ಬೇಕು?
ಅಲ್ಲ, ನೀವು ಮಾಡಿದ್ರೆ ದೇಶಭಕ್ತಿ,
ಧರ್ಮ
ತ್ರಿವರ್ಣ ಧ್ವಜಕ್ಕೆ ಗೌರವ ಕೊಡಲ್ಲ, ಅದು
ಉಳಿದವರು ಮಾಡಿದ್ರೆ ದೇಶಭಕ್ತಿ ಅಲ್ವಾ?
ಅಲ್ಲಲ್ಲ, ಹೌದು, ಯಾರಾದ್ರೂ ದೇಶಭಕ್ತಿ ಕೆಲಸ ಮಾಡ್ಲಿ.
ದೇಶಭಕ್ತಿನ? ಸಂವಿಧಾನಕ್ಕೆ ಗೌರವ ಕೊಡಲ್ಲ, ಅದು ದೇಶಭಕ್ತಿನ?
ಯಾರಾದ್ರೂ ಈಗ ಈ ಸ್ಕೂಲ್ ಫೀಲ್ಡ್ ಒಳಗಡೆ ಕೇವಲ ಶಾಖೆ ನಡೆಯುತ್ತೇನ್ರಿ? ಸ್ಕೂಲ್ ಫೀಲ್ಡ್ ಒಳಗಡೆ ಮಕ್ಕಳು ಆಟ
ಸರ್, ಇದಕ್ಕೆ ನಂದು ಇಂಟರ್ವೆನ್ಷನ್
ಸುಧಾಕರ್,
ಆಡ್ತಾರೆ, ಹಲವಾರು ಪ್ರೋಗ್ರಾಮ್ಗಳು ನಡೆಯುತ್ತೆ,
ನನ್ನ ಇಂಟರ್ವೆನ್ಷನ್ ಇದೆ,
ಒಂದ್ ನಿಮಿಷ. ಎಚ್ ಎನ್ ಚಂದ್ರಶೇಖರ್ ಒಂದ್ ನಿಮಿಷ, ಸುಧಾಕರ್
ಹಲವಾರು ಉತ್ಸವಗಳು ನಡೆಯುತ್ತೆ.
ಚಂದ್ರಶೇಖರ್ ಇಂಟರ್ವೆನ್ಷನ್ ಇದೆ.
ಇಂಟರ್ವ್ಯೂ ಕೇಳ್ತಾ ಇದ್ದಾರೆ.
ಇದು Asianet News Network ಪ್ರಸ್ತುತಿ.